Hey friends, welcome to my channel. ಇವಾಗ ಟೈಮ್ ಆಗಿದೆ 4 ಗಂಟೆ. ಸೊ ನಾವು ಹೋಗ್ತಾ ಇದ್ದೀವಿ ಇಲ್ಲಿ ಬನ್ನಿ ಗಿಡಕ್ಕೆ ಪೂಜೆ ಮಾಡೋಕ್ಕೆ. ಸೊ ಎಲ್ಲ ಕೂಡ ನಾನು ರೆಡಿ ಕೂಡ ಮಾಡಿದ್ದೀನಿ. ಇವತ್ತು ನಾನು 3 ಗಂಟೆಗೆ ಎದ್ದಿದ್ದೆ. ಇವತ್ತಿನ ವ್ಲಾಗಲ್ಲಿ ಏನು ಸ್ಪೆಷಲಪ್ಪ ಅಂದರೆ, ಇಲ್ಲಿ ಮಹಾಲಕ್ಷ್ಮಿ ವೆಂಕಟೇಶ ಟೆಂಪಲ್ ಇದೆ ಫ್ರೆಂಡ್ಸ್. ನಾನು ಒಂದ್ಸಲ ಅದ್ರ ಲಾಗ್ ಕೂಡ ಮಾಡಿದ್ದೆ, ನೀವು ನೋಡಿಲ್ಲ ಅಂದರೆ ಖಂಡಿತ ಚೆಕ್ಔಟ್ ಮಾಡಿ. ಸೊ ಅಲ್ಲಿ ಇವತ್ತು ಹಬ್ಬದ ದಿನ ಉಡಿ ತುಂಬ್ತಾರೆ ಅಂತ, ಅದು ದೃಶ್ಯ ಹೆಂಗಿರುತ್ತೆ ಮತ್ತಂದರೆ ಅಲ್ಲಿ ಏನೇನು ಪೂಜೆ ಆಗುತ್ತೆ ಅಂತ ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ಫಸ್ಟ್ ನಾವು ಇವಾಗ ಬನ್ನಿ ಪೂಜೆ ಮಾಡಿಕೊಂಡು ಎಲ್ಲ ಮನೆ ಕೆಲಸ ಮಾಡಬೇಕು. ಸೊ ಲಾಗ್ ಕಂಟಿನ್ಯೂಲೇ ನೋಡಲಿ, ತುಂಬ ಇಂಟ್ರೆಸ್ಟಿಂಗ್ ಆಗುತ್ತೆ. ಸೊ ಎಂಡ್ ತನಕ ನೋಡಿ. ಚಾನಲಲ್ಲಿ ಯಾರು ನೀವಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ನಾನು ಇಲ್ಲಿ ಆರತಿ ತಾಟ್ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ರೆಡಿ ಆಗಿದ್ದೀನಿ. ಸೊ ಇವಾಗ ಹೋಗಬೇಕು, ನೋಡೋಣ. ಪೂಜೆ ಕೂಡ ಕಂಪ್ಲೀಟ್ ಆಗಿದೆ, ನೋಡ್ಬೋದಾ. ಇವತ್ತು ಇಲ್ಲಿ ಬನ್ನಿ ಗಿಡದ ಬಲ್ಲಿ ಇವತ್ತು ಕೂಡ ಕೆಲವೊಬ್ರು ಉಡಿ ತುಂಬಿದ್ದಾರೆ. ಸೊ ಅಲ್ಲೇ ನಾವು ದಿನಾಲೂ ಹೋಗ್ತಿದ್ರು, ಅಕ್ಕ ಒಬ್ರು ಉಡಿ ತುಂಬಿದ್ರು, ಅವರೇ ನಮಗೆ ಉಡಿ ತುಂಬಿದ್ರು. ಆಯಿಗೆ ಕೂಡ ನಮಗೂ ಕೂಡ ಉಡಿ ತುಂಬಿದ್ರು. ಸೊ ಅದೇ ವ್ಯೂಸ್ ನಾನು ನಿಮ್ಮ ಹತ್ರ ಕೂಡ ಶೇರ್ ಮಾಡ್ಕೋತಾ ಇದ್ದೀನಿ. ತುಂಬ ಚೆನ್ನಾಗಿ ಆಯಿತು ಕಾರ್ಯಕ್ರಮ ನೋಡಿ, ತುಂಬ ಚೆನ್ನಾಗಿ ಆಯಿ ಪೂಜೆ ಕೂಡ ಆಗಿದೆ. ಸೊ ಆದಿಶಕ್ತಿ ತುಂಬ ಚೆನ್ನಾಗಿ ಕಾಣ್ತಾ ಇದ್ದಾರೆ ಅವರು.
ಚೆನ್ನ ವಿಡಿಯೋ ಮಾಡಬಾರ.
ಎಲ್ಲ ಜನ ಅಂದರೆ ನಾವು ಎಲ್ಲಷ್ಟು ಮಂದಿ ಮುತ್ತೈತನ ಬಂದಿದ್ದೀವಿ. ನಾವು ಕೂಡ ಆಯಿ ಪೂಜೆ ಮಾಡಕ್ಕೆ ಬಂದಿದ್ದೀವಿ. ಎಲ್ಲರದು ಕೂಡ ಉಡಿ ತುಂಬಿದ್ರು. ಟೈಮ್ ಆಗಿತ್ತು 4:30 4:45 ಗಂಟೆ.
ಹಾಂ.
ಸೊ ಆಲ್ಮೋಸ್ಟ್ ನಮ್ಮದು ಪೂಜೆ ಮುಗ್ದಿತ್ತು.
ಹ್ಞೂ.
ಅವಾಗ ನಾವು ಕೂಡ ಉಡಿ ತುಂಬಿಸ್ಕೊಂಡಿವಿ. ಉಡಿಯಲ್ಲಿ ಏನೇನು ಸಿಕ್ಕಿದೆ ಅಂತ ಅದನ್ನು ಕೂಡ ಶೇರ್ ಮಾಡಿದ್ದೀನಿ. ಇವಾಗ 7 ಆಗಿದೆ, ಬೆಳಕು ಕೂಡ ಹರಿದಿದೆ, ನೋಡ್ಬೋದಾ. ಸೂರ್ಯ ಕಾಣ್ತಾ ಇದ್ದಾನೆ, ತುಂಬ ಚೆನ್ನಾಗಿ ವ್ಯೂ ಇದೆ.
ಹೇ ಫ್ರೆಂಡ್ಸ್, ಇವಾಗ ಬೆಳಕು ಹರಿದಿದೆ. ಸೊ ಇವಾಗ ಏನಿದೆ ಅಂದರೆ, ಇವಾಗ ಉಡಿ ತುಂಬಿಕೊಂಡು ಆ ಕಡೆದಿಂದ ಬಂದೀವಿ. ಈಗ ಏನಿದೆ ಅಂದರೆ ಸ್ವಲ್ಪ ರೊಟ್ಟಿ ಪಲ್ಯ ಎಲ್ಲ ಮಾಡಬೇಕು. ಯಾಕಂದರೆ ಇವತ್ತು ಅವರು ಕೂಡ ಸಮೀಕ್ಷೆ ಹೋಗಬೇಕು ಅಂದ್ಕೊಂಡಿದ್ದಾರೆ. ಅಂದರೆ ಇವತ್ತು ಅವ್ರ ಮೀಟಿಂಗ್ ಬರುತ್ತೆ, ಸೆಕೆಂಡ್ ಡೇಸ್ ಬಿಟ್ಟಿದ್ದಾರೆ ಅಂತ. ಸೊ ಅದಕ್ಕೆ ಬೇಗ ಮುಗಿಸೋತೀನಿ. ನಾವು ಕೂಡ ಹೋಗಬೇಕು ಉಡಿ ತುಂಬ್ಸ್ಕೊಂಬರೋಕ್ಕೆ. ಸೊ ಅದಕ್ಕೆ ರೆಡಿ ಆಗಬೇಕು. ಮಕ್ಕಳು ಹೇಳೋಷ್ಟಿಗೆ ಅಡುಗೆ ರೆಡಿ ಮಾಡ್ತೀನಿ. ಟೈಮ್ ಆಗಿದೆ 6 ಗಂಟೆ. ನೋಡಿ ವ್ಯೂಸ್ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಆಕ್ಸಿಜನ್ ಇದೆ. ಇವಾಗ ಸೂರ್ಯ ಬಂದಿದ್ದಾನೆ, ನೋಡ್ಬೋದಾ. ಇಲ್ಲಿ ನೋಡಿ ಫ್ರೆಂಡ್ಸ್, ರೊಟ್ಟಿ ಮಾಡೋಕ್ಕೆ ನಾನು ನೀರು ಇಟ್ಟಿದ್ದೀನಿ. ಇವತ್ತು ರೊಟ್ಟಿ ಪುಂಡಿ ಪಲ್ಯ ಬೇಳೆ ಮಾಡಬೇಕು ಅಂದ್ಕೊಂಡಿದ್ದೀನಿ. ಯಾಕೆ ಅಂದರೆ ಇವತ್ತು ಅಂದರೆ 4 ಡೇಸ್ ಇವಾಗ ರೊಟ್ಟಿ ಮಾಡೋದು ಆಗಿದ್ದಿಲ್ಲ, ಹಬ್ಬ ಇದು ಅಂತ ಇವತ್ತು ರೊಟ್ಟಿ ಮಾಡೋದು ಮುಗಿಸೋತೀನಿ.
ಇದು ಏನಪ್ಪ ಅಂದರೆ ಅರ್ವಿದು ಚೈನಾ ತುಂಬ ಅಂದರೆ ತುಂಬ ಮಣ್ಣು ಕುಂತಿದ್ದು. ಸೊ ಸ್ವಲ್ಪ ನಿಂಬೆಕಾಯಿ ನೀರು, ಸೋಡಾ ಮತ್ತಂದರೆ ಸ್ವಲ್ಪ ಸಾಬೂನು ಪೌಡರ್ ಅಂದರೆ ನಾವು ಬಟ್ಟೆಗೆ ಹಾಕ್ತೀವಿ ಅದು ಕೂಡ ಹಾಕಿ 1 ಅವರ್ ತನಕ ನಾನು ನೆನೆ ಇಟ್ಟಿದ್ದೆ. ನೋಡಿ, ಅಂದರೆ ನಾನು ಅದಕ್ಕೆ ಬ್ರಷ್ನು ಮಾಡಿಲ್ಲ, ತೊಳೆದಿಲ್ಲ, ತುಂಬ ವೈಟ್ ಆಗಿದ್ದಾವೆ. ಸೊ ಅವಳಿಗೆ ಚೈನಾ ತೆಗೆದು ಹಾಕಬೇಕು, ಸ್ವಲ್ಪ ಹೊಲಸಾಗಿದೆ ಅಂತ ಹಾಕಿದೆ.
ಯಾಕೆ?
ಇವಾಗ ಟೈಮ್ ಆಗಿದೆ 7 ಗಂಟೆ. ಹುಡುಗರು ಕೂಡ ಎದ್ದಿದ್ರು, ಆರ್ವಿ, ಭೂಮಿ. ಸೊ ಅವರಿಗೆ ಸ್ವಲ್ಪ ಟೀ ಮಾಡಿದೆ, ಟೀ ಬಿಸ್ಕಿಟ್ ಕುಡಿತಾ ಇದ್ರು.
ಉಗುಳ್ಬಾರ್ದಮ್ಮ, ಹಂಗೆ ಚಂದ ತಿನ್ಬೇಕಮ್ಮ ಬಂಗಾರಿ.
ಯಾಕಂದ್ರೆ ಡೈಲಿ ಅವರು ಮಾರ್ನಿಂಗ್ ಮಿಲ್ಕೆ ಕುಡಿತಾರೆ. ಬಟ್ ಏನ್ ಮಾಡ್ತೀರಿ, ಚಳಿ ಮತ್ತಂದ್ರೆ ಮಳಿ ತುಂಬಾ ಇದೆ.
ಆರ್ವಿ, ನೀನು ಚಂದ ತಿನ್ನಮ್ಮ.
ಸೊ ಆಲ್ಮೋಸ್ಟ್ ನಾನು ಸ್ವಲ್ಪ ಶುಂಠಿ ಟೀ ಕುಡಿತಾ ಇದ್ದೀನಿ. 11:30 ಗಂಟೆ ಆಗಿತ್ತು. ಸೊ ಇಲ್ಲಿ ಲಕ್ಷ್ಮೀ ವೆಂಕಟೇಶ್ ಗುಡಿ ಬಂದಿವಿ. ಇಲ್ಲಿ ಎಲ್ಲ ಮುತ್ತೈದೆಯರು ಉಡಿ ತುಂಬ್ತಾರ ಅಂತ ಇನ್ವೈಟ್ ಮಾಡಿದ್ರು. ಸೊ ನಾವು ಕೂಡ ಹೋಗಿದ್ದೀವಿ. ಇಲ್ಲಿ ನೋಡಿ, ಇಲ್ಲಿ ವ್ಯೂ ತುಂಬಾ ಚೆನ್ನಾಗಿ ಪೂಜೆ ಹೋಮ ಎಲ್ಲಷ್ಟು ಚೆನ್ನಾಗಿ ಆಯಿತು. ಸೊ ಪ್ರಸಾದ ಕೂಡ ಮುಗಿಸ್ಕೊಂಡಿದ್ದೀವಿ. ಇಲ್ಲಿ ನೋಡಿ, ಮಾಲ ವೆಂಕಟೇಶದು ತುಂಬಾ ಚೆನ್ನಾಗಿ ಪೂಜೆ ಕೂಡ ಆಗಿದೆ. ಬಟ್ ಅಷ್ಟೊಂದು ಗದ್ಲಿತ್ತಲ್ಲ, ಜಾಸ್ತಿ ನನಗೆ ವ್ಯೂಸ್ ತೋರಿಸೋದು ಆಗಲಿಲ್ಲ. ಬಟ್ ನಿಮಗೆ ಈ ಟೆಂಪಲ್ ವ್ಯೂ ಚೆನ್ನಾಗಿ ಮತ್ತಂದ್ರೆ ತುಂಬಾ ರಿಲ್ಯಾಕ್ಸ್ ಆಗಿ ನೋಡ್ಬೇಕು ಅನ್ಕೊಂಡಿದ್ರೆ, ಇಟ್ಟು ಗದ್ದಲದಾಗಿ ನೋಡೋದು ಆಗಲಿಲ್ಲ ಅಂದ್ರೆ ನೀವು ಇನ್ನೊಂದು ವಿಡಿಯೋ ಚೆಕ್ಔಟ್ ಮಾಡಿ. ಅದರಲ್ಲಿ ನಾನು ತುಂಬಾ ಚೆನ್ನಾಗಿ ಅದು ಮಾಡಿದ್ದೀನಿ. ಯಾಕಂದ್ರೆ ಈಗ ಹಬ್ಬ ಇರೋದ್ ಕಾರಣಕ್ಕೆ ತುಂಬಾ ಅಂದ್ರೆ ತುಂಬಾ ಗದ್ದಲಿದೆ. ಸೊ ಮುತ್ತೈದೆಯರಿಗೆ ಉಡಿ ತುಂಬ್ತಾರೆ ಅಂದ್ರೆ ಎಲ್ಲ ಊರ್ ಮುತ್ತೈದೆಯರು ಬಂದಿದ್ದಾರೆ ಉಡಿ ತುಂಬಿಸೋಳಕ್ಕೆ. ಸೊ ಅದಕ್ಕೆ ಕಾರಣದಿಂದ ಅಷ್ಟೊಂದು ಶೂಟ್ ಚೆನ್ನಾಗಿ ಆಗ್ಲಿಕ್ಕಿಲ್ಲ. ಬಟ್ ನಿಮಗೆ ಚೆನ್ನಾಗಿ ಬೇಕಾಗಿದ್ರೆ ಇನ್ನೊಂದು ವಿಡಿಯೋ ಇದೆ, ಅದು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಅದು ಕೂಡ ಚೆಕ್ಔಟ್ ಮಾಡಿ. ಇವಾಗ ನೋಡಿ, ತುಂಬಾ ಚೆನ್ನಾಗಿ ಇಷ್ಟೊಂದು ಗದ್ದಲಿತ್ತು. ಬಟ್ ಇದು ಆಲ್ಮೋಸ್ಟ್ ಕಡಿಮೆ ಇತ್ತು. ಯಾಕಂದ್ರೆ ಎಷ್ಟು ಬೇಗ ಹೋಗಿದ್ವಿ ಅಷ್ಟು ಕಡಿಮೆ ಇತ್ತು. ಇಲ್ಲಿ ಟೇಜ್ ಬಲ್ಲಿ ಈ ತರ ಪೂಜೆ ಮಾಡಿದ್ರು ಲಕ್ಷ್ಮೀ ವೆಂಕಟೇಶ್. ಸೊ ಇಲ್ಲಿ ಟೇಜ್ ಮಾಡಿದ್ರು ಒಬ್ರು ಹಾಡಕ್ಕೆ ಗೆಸ್ಟ್ ಬರ್ತಾರ ಅಂತ. ಸೊ ಇವಾಗ ನೋಡಿ, ಹೋಮ ಸ್ಟಾರ್ಟ್ ಆಗಿದೆ. ಹೋಮ ಮುಗಿದ್ಮೇಲೆ ಉಡಿ ತುಂಬ್ತಾರೆ, ಪ್ಲಸ್ ಆಮೇಲೆ ಪ್ರಸಾದ ತಗೋಬೇಕಂತ ಅಂದಿದ್ರು. ಹುಡುಗರು ಕೂಡ ಸ್ವಲ್ಪ ಟೇಜ್ ಬಲ್ಲಿ ಆಡ್ತಾ ಇದ್ರು. ಆರ್ವಿ, ಭೂಮಿ ಮತ್ತಂದ್ರೆ ಅವ್ರ ಫ್ರೆಂಡ್ಸ್, ನಮ್ಮ ಫ್ರೆಂಡ್ಸ್ ಎಲ್ಲರೂ ಕೂಡ ಹೋಗಿದ್ದೀವಿ. ಸೊ ಅವರು ಟೇಜ್ ಮೇಲೆ ಸ್ವಲ್ಪ ಆಡ್ತಾ ಇದ್ರು. ಇವಾಗ ನೋಡಿ, ಅವರಿಗೆ ಸ್ವಲ್ಪ ನೀರ್ ಬೇಕಾಗಿತ್ತು ಅಂತ ಇಲ್ಲಿ ಟೆಂಪಲ್ ಅಲ್ಲಿ ತುಂಬಾ ಚೆನ್ನಾಗಿ ವ್ಯವಸ್ಥೆ ಕೂಡ ಇತ್ತು. ನೀರ್ ಕುಡ್ಸ್ಕೊಂಡು ಬಂದಿದೆ. ಇವಾಗ ನೋಡಿ, ಇಲ್ಲಿ ಇವರು ಮೇಘನಾ ಪಾಟೀಲ್ ಅಂತ ಗೊತ್ತಿರ್ಬೋದು. ಇವರು ನಂಬರ್ 1 ಬಂದಿದ್ದಾರೆ ಸಾರೆಗಮಪಕ. ಅವರಿಗೆ ಗೆಸ್ಟ್ ಅಂತ ಕರೆದಿದ್ರು. ತುಂಬಾ ಚೆನ್ನಾಗಿ ಹಾಡಿದ್ರು.